ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಗಾಡಿ ಸ್ವಾಗತ. ಇವತ್ತು 15ನೇ ತಾರೀಕು, ತಮಗೆಲ್ಲ ಗೊತ್ತಿದೆ, ಪ್ರತಿ 1ನೇ ತಾರೀಕು ಮತ್ತು 15ನೇ ತಾರೀಕು ಹಸಿರು ವಿತರಣೆ ಪ್ರಾರಂಭ ಸ್ಟಾರ್ಟ್ ಆಗುತ್ತೆ, ಪ್ರಾರಂಭ ಆಗಿದೆ. ಹೋದ್ಸಲಿ ನಾವು 10 ಹಸುನ ಕೊಟ್ಟಿದ್ವಿ. ಈ ಸಲ 15 ಹಸು ಕೊಡಬೇಕಂತ ಯೋಚನೆ ಮಾಡಿದ್ವಿ. ಇವತ್ತು 15ನೇ ತಾರೀಕು 8 ಗಂಟೆಗೆ ಲೈವ್ ಇರುತ್ತೆ ನೋಡಿ. ಮತ್ತು ಹೋದ್ಸಲಿ ವಿಜೇತರದ್ದು ವಿಡಿಯೋ ಮಾಡಿದ್ದೆ, ಕೆಲವೊಬ್ಬರಿಗೆ ನೋಡಿಲ್ಲ ಅಂತ ಅನಿಸುತ್ತೆ. ಇವರು ನೋಡಿ, ಒಬ್ಬೊಬ್ಬರೇ ಹೇಳ್ತೀನಿ. 365 ಸುರೇಶ್ ಅಂತೇಳಿ, ಇವರು ಬಂದುಬಿಟ್ಟು ಕುಂದಾಪುರದವರು, ಕುಂದಾಪುರ. 355 ಕಣ್ಣಪ್ಪ, ಕಣ್ಣಪ್ಪ ಕಾಸರಗೋಡು. ಆಮೇಲೆ 454 ಅಸ್ಲಂ ಸಾಬ್ ಅಂತೇಳಿ, ಇವರು ಆನವಟ್ಟಿ, ಆನವಟ್ಟಿ. 201 ಇವರು ತಿಮ್ಮೇಶ್, ತಿಮ್ಮೇಶ್ ಊರು ಕನಕಪುರ, ಕನಕಪುರ ತಿಮ್ಮೇಶು. ಆಮೇಲೆ 168 ಯೋಗೇಶ್ ತುಮಕೂರು. ಆಮೇಲೆ 219 ರವಿಚಂದ್ರ ಅಂತೇಳಿ, ಇವರು ಕಲ್ಲೂರು. 527 ಇವರು ಸುರೇಶ್ ಕುಮಾರ್ ಅಂತೇಳಿ, ಇವರು ಹಾಸನ. ಆಮೇಲೆ 20 ಹರಪನಹಳ್ಳಿ ಕಾರ್ತಿಕ್. 591 ಶಿವರಾಜು ಕುಂದಾಪುರ. 365 ಇವರು ಹಾವೇರಿ, ಇವರು ಶಾಂತಮ್ಮ ಅಂಥೇಳಿ ಹಾವೇರಿ. ಇಷ್ಟು ಜನರಿಗೆ ಹಸು ವಿತರಣೆ ಆಗಿದೆ. ಈ ಸಲ 15 ಹಸು ಕೊಡಬೇಕಂತ ಯೋಚನೆ ಮಾಡ್ತೀವಿ. ವಿಜೇತರು ಯಾರಿದ್ದಾರೆ ಅಂತ ನೋಡೋಣ. ಅದು 8 ಗಂಟೆಗೆ ಲೈವ್ ಪ್ರೋಗ್ರಾಮ್ ಬರುತ್ತೆ, ತಾವು ನೋಡಿ. ಇಲ್ಲಿ ನೋಡಿ, ಮೆಂಬರ್ಶಿಪ್ ಆದವರು ಬಹಳ ಜನ ಪೇಮೆಂಟ್ ಮಾಡಿದ್ದಾರೆ, ಕೆಲವೊಬ್ಬರು ಪೇಮೆಂಟ್ ಆಗಿಲ್ಲ. ಒಂದಿನ ಹೆಚ್ಚು ಕಡಿಮೆ ಆಗುತ್ತೆ, ಆದರೆ ಆದಷ್ಟು ಒಂದಿನ ಮುಂಚೆ <clears throat> payment ಮಾಡಲಿಕ್ಕೆ ಪ್ರಯತ್ನ ಪಡಿ ನಿಮಗೆ. ಯಾಕಂದರೆ ಹಸು ವಿತರಣೆಗೆ ಎಲ್ಲರಿಗೂ ನಾವು ದುಡ್ಡು ಜೋಡಿಸಿ ವ್ಯವಸ್ಥೆ ಮಾಡಬೇಕಾಗತ್ತೆ. ಆದಷ್ಟು ತಾವು ಇಲ್ಲ ಒಂದು ಸಲ ಏನಾದ್ರು ಮಿಸ್ ಆದರೂ ಸಣ್ಣ ಪುಟ್ಟ ಬರುತ್ತೆ, ಆಮೇಲೆ ನೆಕ್ಸ್ಟ್ ಟೈಮಿಗೆ ಮೆಂಬರ್ಶಿಪ್ ಕ್ಯಾನ್ಸಲ್ ಮಾಡ್ತೀವಿ. ಇದು ನಾವು ಮೊದಲೇ ಹೇಳಿದ್ವಿ ನಿಮಗೆ. ಮೆಂಬರ್ಶಿಪ್ಪನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನೋಡಿ. ಹಸುಗಳು ಸಿಗ್ತಿದ್ದಾವೆ ಇವತ್ತು. ಪ್ರತಿ ಒಬ್ಬರಿಗೂ ಬರೀ 1000 ರೂಪಾಯಲ್ಲಿ ಹಸು ಸಿಕ್ಕಿದೆ. ಮೆಂಬರ್ಶಿಪ್ಪಿಗೆ 1000 ಕಟ್ಟಿದ್ದಾರೆ, ನೆಕ್ಸ್ಟ್ ಮಂತಿಗೆ 1000 ರೂಪಾಯಿ ಕಟ್ಟಿದ್ದಾರೆ, ಅವ್ರಿಗೆ ಹಸು ಸಿಕ್ಕಿದೆ. ಅವರು ಹಸುಗಳು ಸಾಕೊಂಡು ಹೋಗ್ತಿದ್ದಾರೆ ನೋಡಿ, ಭಾಳ ಖುಷಿ ಆಗ್ತಾಯಿದೆ. 20-30 ಲೀಟರ್ ಹಾಲು ಕರೀತಿದ್ದಾರೆ. ಅವರಿಗೊಂದು ಏನೋ ಒಂದು ಸರ್ ಹಿಂಗೆ ಕೊಟ್ಟಿದ್ದೀರಾ, ಹಿಂಗಾಗಿದೆ ಅನ್ನೋದೊಂದು ಅವರಿಗೆ ಒಂದು ಅವ್ರಿಗೊಂದು ಏನಾಗಿದೆ ಒಂದು ಆಸೆ ಇದೆ, ಮಾಡ್ಕೊಂಡು ಹೋಗ್ಬೇಕು ಅಂತ ಮಾಡ್ತಾರೆ. ಈ ಸಲ ಯಾರು ವಿಜೇತರಿದ್ದಾರೆ ಅಂತ ನೋಡೋಣ, ಯಾರ್ದಾಗತ್ತೆ ಅಂತ ಹೆಸರು. ಮತ್ತು ಇವತ್ತು ನೋಡಿ, ಹಸುಗಳು ತೊಗೊಂಡೋಗಿರೋರಿಗೂ ಕೆಲವೊಂದು ನೋಡಿ, ನಾವು ಏನು ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಹಸುಗಳು ತೊಗೊಂಡೋಗಿರೋರು ಮೊದಲನೇದಾಗಿ ನಾವು ಏನು ಹೇಳಿದ್ವಿ, ನಿರ್ವಹಣೆ ಆ ಟೈಪ್ ಮಾಡ್ತೀವಿ, ಆಲ್ಮೋಸ್ಟ್ ಎಲ್ಲ ಮಾಡ್ತಿದ್ದಾರೆ. ಆಮೇಲೆ ಇಷ್ಟು ಸಿಂಪಲ್ ಸರ್ ಕೆಲಸ ಅಂತ ಕೇಳ್ತಾರೆ. ಭಾಳ ಜನದಿಂದ ಕೆಲಸ ಮಾಡ್ತಿದ್ವಿ, ಇಷ್ಟು ನಮಗೆ ಸಮಸ್ಯೆ ಆಗ್ತಾಯಿತ್ತು, ಇವತ್ತು ಇಷ್ಟು ಸಿಂಪಲ್ ಕೆಲಸನ ಅಂತೇಳಿ ಹೇಳ್ದಂಗೆ ಬೆಳಗ್ಗೆ ಒಂದು ಅರ್ಧ ಗಂಟೆ, ಸಂಜೆ ಒಂದು ಅರ್ಧ ಗಂಟೆ ಅಷ್ಟೇ. ಮತ್ತು ಹಸು ತೆಗಿತಾ ಇರೋದು ಒಂದು ಹಸು ಇರೋದ್ರಿಂದ 10 ನಿಮಿಷ, ಬೆಳಗ್ಗೆ 10 ನಿಮಿಷ, ಸಂಜೆ 10 ನಿಮಿಷ ಕೆಲಸ ಮಾಡ್ತಾರೆ. ಸೊ ಈ ರೀತಿಯಿಂದ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಸಮಯನೂ ಉಳಿತಾಯ ಆಗುತ್ತೆ. ಆಮೇಲೆ ನಿಮಗೆ ಇದರಿಂದ ಜಿಗುಪ್ಸೆನೂ ಬರೋಕ್ಕೆ ಸ್ಟಾರ್ಟ್ ಆಗಲ್ಲ. ಯಾಕಂದರೆ ಅರ್ಧ ಗಂಟೆ ಬೆಳಗ್ಗೆ 10 ನಿಮಿಷದಲ್ಲಿ ಒಂದು ಹಸು ಮುಗಿದ್ಬಿಡುತ್ತೆ. 10ರಿಂದ 15 ನಿಮಿಷ ಸ್ನಾನ ಗೀನ ಮಾಡಿಸ್ಬೇಕು ಅದು ಅಂದಾಗ ಎಲ್ಲದಕ್ಕೂ ಒಂದು ಅರ್ಧ ಗಂಟೆ ಆಗುತ್ತೆ ಅಂತ ತಿಳ್ಕೊಳ್ಳಿ. ಸೊ ಈ ರೀತಿ ತಾವು ಇದು ಮಾಡ್ಕೊಂಡು ಹೋದಾಗ ಇದು ನಿಮಗೆ ಯಾವತ್ತೂ ಬೇಜಾರು ಅಂತ ಅನಿಸಲ್ಲ. ಸೊ ಸಣ್ಣ ಪ್ರಮಾಣದಿಂದ ಶುರು ಮಾಡಿ ಒಳ್ಳೆಯ ಮಟ್ಟಕ್ಕೆ ಬೆಳೀರಿ. ಇನ್ನು ನಮ್ಮಿಂದ ಏನಾಗುತ್ತೆ, ನಮಗೆ ಎಷ್ಟು ಪ್ರಯತ್ನ ಪಟ್ಟು ಎಷ್ಟು ಸಹಾಯ ಮಾಡೋಕ್ಕಾಗುತ್ತೋ ಪ್ರಯತ್ನ ಮಾಡೋಣ. ಮುಂದೆ ಇದೆಯಲ್ಲ, ಇವತ್ತು ಯಾರ್ದು ಹಸು ಬರುತ್ತೆ ಅಂತ ನೋಡೋಣ. ಇವತ್ತು ಲಕ್ಕಿ ಬಂಪರ್ ವಿಜೇತರು ಯಾರಿದ್ದಾರೆ ಅಂತ. ಆಮೇಲೆ ಹಸು ತೊಗೊಂಡೋಗಿರೋರು ಎಲ್ಲ ಆಲ್ಮೋಸ್ಟ್ ಪೇಮೆಂಟ್ ಮಾಡಿದ್ದಾರೆ. ಹಸು ತೊಗೊಂಡೋಗಿರೋ, ಹಸು ತೊಗೊಳ್ಳದೆ ಹೋಗಿರೋರು ಭಾಳ ಜನ ಪೇಮೆಂಟ್ ಮಾಡಿಲ್ಲ. ಸೊ ನೋಡಿ, ಪೇಮೆಂಟ್ ಮಾಡಿ, ಸರಿಯಾದ ಸಮಯಕ್ಕೆ ಪೇಮೆಂಟ್ ಮಾಡಿ. ಯಾಕಂದರೆ ನೆಕ್ಸ್ಟು ನೀವು ಫೋನ್ ಮಾಡಿದ್ರು ನಾವು ಅದಕ್ಕೆ ನೀವು ರೆಸ್ಪಾನ್ಸ್ ಮಾಡಬೇಕು. ಎಲ್ಲದಕ್ಕೂ ಒಂದು ಇದಿರುತ್ತೆ. ಸೊ ಎಲ್ಲರಿಗೂ ನಿಮ್ಮ ದುಡ್ಡು ನಮ್ಮ ದುಡ್ಡು ಎಲ್ಲ ಒಬ್ರಿಗೆ ಹೋಗ್ತಾ ಇರೋದು. ಸಾವಿರ ಸಾವಿರ ರೂಪಾಯಲ್ಲಿ ಹಸುಗಳು 70,000 80,000 ರೂಪಾಯಿ ಹಸುಗಳು ಕೊಡಬೇಕು ಅಂದರೆ ತುಂಬ ತಮಾಷೆ ಮಾತಲ್ಲ. ಈಗ ಹಸು ತೊಗೊಂಡವರು ಪ್ರತಿ 15 ದಿನಕ್ಕೊಮ್ಮೆ 2,000 ಹಾಕ್ತೀನಿ ಅಂತ ಹೇಳಿದ್ದಾರೆ. ಅದು ಸಂತೋಷ. ಯಾಕಂದರೆ ಸರ್ ಬೇಗ ಸಾಲ ತೀರಿಸ್ಬೇಕು ಅಂತ ಆಸೆ ಇದೆ, ಮತ್ತೆ ಒಂದು ಹಸು ಮಾಡಬೇಕಂತ ಆಸೆ ಇದೆ ಅಂದರೆ 2-2 ಸಾವಿರ ಕಟ್ತಿದ್ದಾರೆ. ಎಲ್ಲ ಹಸು ತೊಗೊಂಡವರು ಪ್ರತಿಯೊಬ್ಬರು ಬಿಟ್ಟು ಬಾಕಿಯವರೆಲ್ಲ 2-2 ಸಾವಿರ ದುಡ್ಡು ಕಟ್ಟಿದ್ದಾರೆ. ಈ ರೀತಿಯಿಂದ ಮಾಡ್ಕೊಂಡು ಹೋಗಿ ಎಲ್ಲ ರೀತಿಯಿಂದನೂ ಅನುಕೂಲ. ನಿಮಗೆ ಎಲ್ಲಿ ಬೇಕು ಅಲ್ಲಿ ಸೈಲೇಜು, ಹಿಂಡಿ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ದೀವಿ. ತಮಗೆ ಏನು ಬೇಕು, ಯಾವ ರೀತಿಯಿಂದ ಬೇಕು, ಎಲ್ಲ ರೀತಿಯಿಂದನೂ ನಮ್ಮಿಂದ ಒಂದು ಹಿಂಡಿನೂ ಅಷ್ಟೇ ನೋಡಿ, ನೀವು 1-2 ದಿನ ಹೆಚ್ಚು ಕಡಿಮೆ ಪೇಮೆಂಟ್ ಕೊಡಿ. ಬಟ್ ಪೇಮೆಂಟ್ ಕೊಡಬೇಕಾಗತ್ತೆ, ಒಂದು ಚೆಕ್ ರೂಪದಲ್ಲಿ ಕೊಡಬೇಕಾಗತ್ತೆ. ನಿಮಗೆ ಏನು ಬೇಕು ಯಾವ ರೀತಿ ಮಾಡೋಣ. ಆದರೆ ಇಲ್ಲಿ ಕೆಲವೊಂದು ಫ್ರಾಡ್ಗಳು ಕೆಲಸ ಅಂದರೆ ಅದು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಒಳ್ಳೆ ರೀತಿಯಿಂದ ಮಾಡ್ಕೊಂಡು ಹೋಗಿ, ಒಳ್ಳೆಯ ಸಹಕಾರ ಮಾಡ್ಕೊಂಡು ಹೋಗೋಣ. ಮುಂದೆ ಇನ್ನೂ ಬೆಳೀತಾ ಹೋಗೋಣ ಎಲ್ಲ. ಮತ್ತು ಸಮಸ್ಯೆಗಳು ಇದ್ದಾವೆ, ನೀವು ಈ ಕಾಮೆಂಟಲ್ಲಿ ಹೇಳ್ತಿದ್ದೀರ, ಅದನ್ನು ಲೈವಲ್ಲಿ ಹೇಳಿ, ಲೈವಲ್ಲೇ ಕಾಮೆಂಟ್ ತೊಗೊಳ್ತೀನಿ. ಆಮೇಲೆ ಮುಂದೆ ತಮಗೂ ಈ ರೀತಿ ಹಸುಗಳು ಬೇಕು ಅಂದಾಗ ನೀವು ನನ್ನ ಆಲ್ಮೋಸ್ಟ್ ನಮ್ಮ ಚಾನಲ್ ವಾಚ್ ಮಾಡ್ತಾಯಿರಿ. ಆಮೇಲೆ ನಾನು ಕೆಲವೊಂದು ಶಾರ್ಟ್ಸ್ಗಳು ಬಿಡ್ತಾಯಿದ್ದೀನಿ. ಚಾನಲ್ ಸರ್ಚ್ ಮಾಡಿ ಶಾರ್ಟ್ಸ್ ನೋಡಿ, ಶಾರ್ಟ್ಸಲ್ಲಿ ಹಸುಗಳು ಬಿಟ್ಟಿರ್ತೀನಿ. ವೀಡಿಯೋದಿಂದ ಶಾರ್ಟ್ಸಲ್ಲೂ ಈ ಮಾಹಿತಿ ನಿಮ್ಮ ವೀಡಿಯೋದಲ್ಲಿ ಬರುತ್ತೆ. ಕೆಲವೊಂದು ಶಾರ್ಟ್ಸ್ ಬರುತ್ತೆ, ಶಾರ್ಟ್ಸ್ ಸರ್ಚ್ ಮಾಡಿ ನೋಡಿ, ಯಾವ ಹಸು ಬೇಕು ಅಂತ ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ, ಆ ಹಸುಗಳನ್ನು ಕಳ್ಸೋಕ್ಕೆ ನಿಮಗೆ ಪ್ರಯತ್ನ ಪಡ್ತೀವಿ. ಮುಂದೆ ಇದೆಯಲ್ಲ, ತಮಗೂ ಒಂದು ಯಾವ ಲ್ಯಾಕ್ಟೇಷನ್ ಬೇಕು, ಯಾವ ಮಿಲ್ಕಿಂಗ್ ಬೇಕು, ಯಾವ ಕೆಪಾಸಿಟಿ ಬೇಕು, ಒಂದು ದಿನ ಲೇಟ್ ಆಗಲಿ ಪರವಾಗಿಲ್ಲ, ಆ ಥರದ ಹಸು ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ತಾವು ಹೈನುಗಾರಿಕೆ ಮಾಡಿ ಮುಂದೆ ಬನ್ನಿ, ನಾಲ್ಕು ಕಾಸು ದುಡೀರಿ. ನಮ್ಮದು ನಯಾಸ್ ಫಾರ್ಮಿಂಗ್ ಐಡಿಯಾಸ್ ಅನ್ನೋ ಚಾನಲ್ಗೆ ಒಂದು ಹೆಸರು ತೊಗೊಂಬನ್ನಿ. ನಮ್ಮ ಉದ್ದೇಶ ಇರೋದಷ್ಟು ಒಳ್ಳೆಯ ಉದ್ದೇಶ ಮಾಡ್ಕೊಂಡು ಬಹಳ ಕಷ್ಟಪಟ್ಟು ಬಹಳ ಇದರಿಂದ ಬಹಳ ಒದ್ದಾಟ ಮಾಡಿ ನಾನು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅಂತ. ಸ್ನೇಹಿತರೆ, ನಮ್ಮ ಅಭಿಪ್ರಾಯ ತಮಗೆ ಇಷ್ಟ ಆಗಿದ್ದರೂ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೂ ಡಿಸ್ಲೈಕ್ ಮಾಡಿ. ಇಲ್ಲ ನಿಮ್ಮ ಪೂರ್ಣ ಮಾಹಿತಿ ನನಗೆ ಎಲ್ಲ ವಿಷಯನೂ ಹೇಳಿದ್ದೀನಿ. ನಿಮಗೇನಾದರೂ ಇನ್ನೂ ನಮಗೇನು ತಿಳಿಸ್ಬೇಕು ಅಂತ ಇದೆ ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಶೇರ್ ಮಾಡಿ ಆದಷ್ಟು. ನೀವು ವಾಟ್ಸಪ್ ಸ್ಟೇಟಸ್ ಇರುತ್ತಲ್ಲ, ವಾಟ್ಸಪ್ ಸ್ಟೇಟಸ್ಗೆ ಇದನ್ನು ನೀವು ಇದು ಮಾಡಿ. ಯಾಕಂದರೆ ಬಹಳ ಜನರಿಗೆ ನಿಮ್ಮ ಸ್ಟೇಟಸ್ ನೋಡ್ತಾರೆ, ಸೊ ಅದಕ್ಕೋಸ್ಕರ ಹರಡೋ ಚಾನ್ಸಸ್ ಇರುತ್ತೆ. ಓಕೆ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.